ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಹೋದರ ನಿವೃತ್ತಿ ಫಲವನ್ನು ಕೊಡುವ ನಲವತ್ತ ಎರಡನೆಯ ಶ್ಲೋಕಕ್ಕೆ ಸ್ವಾಗತ. ವಿಶೇಷವೆಂದರೆ ಈ ಶ್ಲೋಕದಿಂದ ಸೌಂದರ್ಯ ಲಹರಿ ಭಾಗ ಪ್ರಾರಂಭವಾಗುತ್ತದೆ. ಒಂದರಿಂದ ನಲವತ್ತೊಂದರವರೆಗಿನ ಸೌಂದರ್ಯ ಲಹರಿಯ ಶ್ಲೋಕಗಳಲ್ಲಿ, ಆ ಪದ್ಯಗಳಲ್ಲಿ ಶ್ರೀದೇವಿಯ ಆರಾಧನೆಯಲ್ಲಿ ಬ್ರಹ್ಮ ಭಾವ ಮಾರ್ಗವನ್ನು, ಅಂದರೆ ನಿರ್ಗುಣೋಪಾಸನೆಯನ್ನು ತಿಳಿಸಿದ್ದಾರೆ. ಈ ಭಾಗಕ್ಕೆ, ಅಂದರೆ ಇದರ ಹಿಂದಿನ ಮೊದಲ ನಲವತ್ತೊಂದು ಪದ್ಯಗಳಿಗೆ ಅಥವಾ ಶ್ಲೋಕಗಳಿಗೆ ಆನಂದ ಲಹರಿ ಎಂಬ ಹೆಸರು ವಾಡಿಕೆಯಲ್ಲಿದೆ. ವಾಸ್ತವವಾಗಿ ಸೌಂದರ್ಯ ಲಹರಿ ಶ್ರೀದೇವಿಯ ಕಿರೀಟದಿಂದ ಆರಂಭಿಸಿ ಸಂಪೂರ್ಣವಾಗಿ ದೇವಿಯ ಸೌಂದರ್ಯವನ್ನು ವರ್ಣಿಸುವುದು ನಲವತ್ತೆರಡರಿಂದ ಮುಂದಿನ ಶ್ಲೋಕಗಳಲ್ಲಿ. ಈ ಶ್ಲೋಕದಲ್ಲಿ ದೇವಿಯ ಕಿರೀಟದ ವರ್ಣನೆಯಿದೆ. ಬನ್ನಿ ಆಲಿಸೋಣ.
ಗತೈರ್ಮಾಣಿಕ್ಯತ್ವಂ ಗಗನಮಣಿಭಿಃ ಸಾಂದ್ರಘಟಿತಂ ಕಿರೀಟಂತೆ ಹೈಮಂ ಹಿಮಗಿರಿಸುತೆ ಕೀರ್ತಯತಿ ಯಃ ಸ ನೀಡೆ ಯಚ್ಛಾಯಾಚ್ಛುರಣಶಬಲಂ ಚಂದ್ರಶಕಲಂ ಧನುಃ ಶೌನಾಸೀರಂ ಕಿಮಿತಿ ನ ನಿಬಧ್ನಾತಿ ಧಿಷಣಾಂ.
ಹೇ ಪಾರ್ವತಿ, ಅನೇಕ ಸೂರ್ಯರನ್ನೇ ರತ್ನಗಳಾಗಿ ಉಳ್ಳ ನಿನ್ನ ಬಂಗಾರದ ಕಿರೀಟವನ್ನು ಯಾರು ವರ್ಣಿಸುವರೋ ಅಂತಹ ಕವಿಶ್ರೇಷ್ಠನು ನಿನ್ನ ಶಿರದ ಮೇಲಿನ ಚಂದ್ರನ ಚೂರನ್ನು ರತ್ನಕಾಂತಿಯಿಂದ ಕೂಡಿರುವುದರಿಂದ ಅದನ್ನು ಕಾಮನಬಿಲ್ಲು ಎಂದು ಊಹಿಸದಿರುವನೇ? ದೇವಿಯ ಕಿರೀಟದ ಶಿಖರದಲ್ಲಿರುವ ಚಂದ್ರಖಂಡವು ಹಲವು ವರ್ಣಗಳಿಂದ ಬಿಂಬಿತವಾದ ಕಾಮನ ಬಿಲ್ಲಿನಂತೆ ತೋರುತ್ತಿದೆ ಎಂಬ ಭಾವವನ್ನು ಇಲ್ಲಿ ತೋರಿಸಿದ್ದಾರೆ. ಫಲಾಪೇಕ್ಷೆಯಿಂದ ಈ ಶ್ಲೋಕವ ಈ ಶ್ಲೋಕದ ಜಪ ಪೂಜೆ ಮಾಡಬಯಸುವವರು ಮೊದಲಿಗೆ ಶ್ಲೋಕದ ವಿಸ್ತಾರವಾದ ಪದಶಃ ಅರ್ಥವನ್ನು ಅರಿಯುವುದು ಉತ್ತಮ. ಶ್ಲೋಕವನ್ನು ಆಳವಾಗಿ ಅರ್ಥ ಮಾಡಿಕೊಂಡಿದ್ದರೆ ಹಾಗೂ ಫಲವನ್ನೂ ಕೂಡ ಅರ್ಥ ಮಾಡಿಕೊಂಡಿದ್ದರೆ ಆಗ ಪೂಜೆ ಹೆಚ್ಚು ಭಾವಪೂರ್ಣವಾಗಿದ್ದು ಸಂಪೂರ್ಣವಾಗಿರುತ್ತದೆ. ಈ ಕಾರಣದಿಂದಾಗಿ ಮಾಡಿರುವ ಪ್ರತ್ಯೇಕ ವಿಡಿಯೋವೊಂದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ದಯವಿಟ್ಟು ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಮತ್ತೊಮ್ಮೆ ಯಂತ್ರವನ್ನು ಗಮನಿಸಿ. ಈ ಯಂತ್ರ ವಿಶೇಷವಾಗಿ ಎರಡು ಚೌಕಗಳನ್ನು ಒಂದರ ಮೇಲೊಂದು ಆರೋಪಿಸಿದಂತೆ ಇಡಲಾಗಿದೆ. ಒಂದು ಚೌಕವನ್ನು ಸ್ವಲ್ಪ ಓರೆಯಾಗಿ ಮಾಡಿ ಅದನ್ನು ಮತ್ತೊಂದು ನೇರವಾಗಿರುವ ಚೌಕದ ಮೇಲೆ ಇಟ್ಟ ಹಾಗಿದೆ. ಒಟ್ಟು ಎಂಟು ಮೂಲೆಗಳಿವೆ.
ಈ ಎಂಟು ಮೂಲೆಗಳಲ್ಲೂ ಕೂಡ ಎಂಟು ತ್ರಿಶೂಲಗಳನ್ನು ಅಳವಡಿಸಲಾಗಿದೆ. ಕೇಂದ್ರ ಭಾಗದಲ್ಲಿ ನಾಲ್ಕು ಬೀಜಾಕ್ಷರಗಳಿವೆ. ರಂ ರಂ ಎಂಬುದು ಮೊದಲ ಸಾಲಿನ ಬೀಜಾಕ್ಷರವಾದರೆ, ಎರಡನೇ ಸಾಲಿನಲ್ಲಿ ರೀಂ ರೀಂ ಎಂಬ ಬೀಜಾಕ್ಷರಗಳನ್ನು ಕೊಡಲಾಗಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಕೆತ್ತಿಸಿ ಪೂಜಿಸಬೇಕು. ಇದರ ಬೀಜಾಕ್ಷರಗಳನ್ನು ಬೀಜಾಕ್ಷರಗಳು ಸ್ಪಷ್ಟವಾಗಿ ನಿಮಗೆ ಕಾಣುವಂತೆ ಇರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಿ ನಂತರ ನೈವೇದ್ಯವನ್ನು ಸೇವಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪೂಜೆಯ ಸಂದರ್ಭದಲ್ಲಿ ಬಳಸಬೇಕಾದಂತಹ ಅಂಗನ್ಯಾಸ, ಕರನ್ಯಾಸಾದಿಗಳು, ಅದಕ್ಕೆ ಸಂಬಂಧಪಟ್ಟ ಬೀಜಾಕ್ಷರಗಳನ್ನು ಮತ್ತೊಂದು ಪ್ರತ್ಯೇಕ ವಿಡಿಯೋ ಪೂಜಾವಧಿ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದರಲ್ಲಿ ಕೊಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಅದರಲ್ಲಿ ಋಷಿ ಛಂದಸ್ಸು, ಅಂಗನ್ಯಾಸ, ಕರನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ನೀಡಲಾಗಿರುತ್ತದೆ. ಈ ಜಪ ಸಂಖ್ಯೆ ಮೂ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ, ಅಂದರೆ ನಲವತ್ತೈದು ದಿನಗಳು ಕೂಡ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಈ ಶ್ಲೋಕವನ್ನು ಜಪಿಸಬೇಕು. ನೈವೇದ್ಯವಾಗಿ ಸಕ್ಕರೆಯನ್ನು ಬಳಸಬೇಕು. ಆ ಸಕ್ಕರೆಯನ್ನು ಫಲಾಪೇಕ್ಷೆ ಹೊಂದಿರುವವರು ತಮಗೆ ತಾವು ಬಳಸುವ ಆಹಾರದಲ್ಲಿಯಾದರೂ ಅದನ್ನು ಸೇರಿಸಬಹುದು ಅಥವಾ ತಾವೇ ನೇರವಾಗಿ ಅದನ್ನು ಸೇವಿಸಬಹುದು. ಆದರೆ ಯಾರು ಫಲಾಪೇಕ್ಷೆಯನ್ನು ಹೊಂದಿರುವರೋ ಅವರು ನಿರ್ದಿಷ್ಟವಾಗಿ ಆ ನೈವೇದ್ಯಕ್ಕೆ ಬಳಸಲಾದ ಸಕ್ಕರೆಯನ್ನು ಸೇವಿಸಬೇಕಾಗುತ್ತದೆ. ಇನ್ನು ಫಲ ಮಹೋದರ ರೋಗ ನಿವಾರಣೆ ಎಂದಿದ್ದಾರೆ. ಮಹೋದರವೆಂಬುದು ಸಾಮಾನ್ಯವಾಗಿ ಹೊಟ್ಟೆ ಉಬ್ಬರಿಸಿಕೊಳ್ಳುವಂತಹ ಕಾಯಿಲೆ. ಆಯುರ್ವೇದ ವೈದ್ಯರು, ಏಕೆಂದರೆ ಈ ಹೆಸರನ್ನು ಬಳಸುವವರೇ ಆಯುರ್ವೇದ ವೈದ್ಯರಾದ್ದರಿಂದ ಸೂಕ್ತ ಆಯುರ್ವೇದ ಚಿಕಿತ್ಸಕರಲ್ಲಿ ಈ ರೋಗದ ವಿವರಣೆ ಇದನ್ನು ನಿರ್ದಿಷ್ಟವಾಗಿ ಪಡೆದುಕೊಂಡು ನಂತರ ಈ ಶ್ಲೋಕ ಜಪ ಪೂಜೆಯನ್ನು ಮಾಡಬಹುದು. ಅಂತೆಯೇ ಯಾರು ಫಲಾಪೇಕ್ಷೆಯನ್ನು ಬಯಸುವರೋ ಅವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ನೀಡಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಅದು ಕೂಡ ಆ ಪೂಜೆ ಜಪಗಳನ್ನು ಫಲಾಪೇಕ್ಷೆಯಿಂದ ಮಾಡುವ ಮುನ್ನ ತಮಗೆ ಸಹಾಯವಾಗಬಹುದೆಂದು ಭಾವಿಸಿದ್ದೇವೆ. ಆದ್ದರಿಂದ ದಯವಿಟ್ಟು ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ, ಅದನ್ನು ಕೂಡ ಸಹೃದಯರು ಬಳಸಿಕೊಳ್ಳಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.